ಗೈಸ್ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿತ್ತು, ಯಾಕಂದ್ರೆ ಅಪ್ಸೈಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜಾಮ್ ಫುಲ್. ಹಾಗೆ ಇಲ್ಲಿ ನಾವು ನೀರು ತುಂಬಿದ್ವಲ್ಲ, ಇಲ್ಲಿ ಒಂದು ಟ್ಯಾಂಕರ್ ಅಪ್ಸೈಡ್ ಐತೆ, ಹಾಗಾಗಿ ಇದನ್ನ ನೋಡೋಕೆ ಹೋಗ್ತಿದ್ವಿ. ಬನ್ನಿ ಡೈರೆಕ್ಟ್ ಅಲ್ಲಿ ಸಿಗೋಣ. ಆಲ್ರೆಡಿ ಹಗ್ಗ ಕಟ್ಟಿ ಎಳಿಯೋಕೆ ನೋಡೋರು ಅದು, ಯಾಕಂದರೆ ಅದಕ್ಕೆ ಬ್ಲೇಡ್ ಇಲ್ಲ ಸಾದಾ, ಹಂಗಾಗಿ ಖಾಲಿ ಗಾಡಿ ಪಲ್ಟಿ ಆಗ್ಬಿಟ್ಟೈತೆ ಗೈಸ್. ನೋಡಿ ಗೈಸ್ ಗಾಡಿ ಪಲ್ಟಿ ಆಗೈತೆ. ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ರು, ಆಲ್ರೆಡಿ ಫುಲ್ಲು ಜನ ಸೇರಿದ್ರು. ಖಾಲಿ ಗಾಡಿ ಇರೋದ್ರಿಂದ ಹಂಗೆ ಎತ್ತೇಸಿ ಹೋಗೈತೆ ಹಂಗಿದ್ರು, ಹಂಗಾಗಿ ಹಗ್ಗ ಕಟ್ಟಿ ಚೈನ್ ಹಾಕಿ ಎಳಿತಾ ಇದ್ವಿ ನೋಡಿ. ಹೋಗ್ಲಿ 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 ಹೋಗ್ಲಿ, side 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 side. Guys slow motion ಹಾಕೇನಿ ನೋಡಿ ಯಾವ ರೀತಿ ಹಿಂಗೆ ಸ್ಲೋ ಮೋಷನ್ ಅದೈತೆ ನೋಡಿ. ಬಿ ಕುಣ್ದಾಡೋದು ಗಾಡಿ ಅಂತೂ. ಗೈಸ್ ನೋಡಿ ಇವಾಗ ಗಾಡಿ ಅಪ್ಸೈಡ್ ಆಯ್ತಲ್ಲ, ಹಂಗಾಗಿ ಎಲ್ಲ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ ನೋಡಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಾಮ್ ಆಗೋಗ್ಬಿಟ್ಟವ್ ಗಾಡಿಗಳೆಲ್ಲ. ನೋಡಿದ್ರಲ್ಲ ಹೆಂಗ್ ಪಲ್ಟಿ ಆಯ್ತು ಅಂತ, ಹಂಗಾಗಿ ಸಿಕ್ಕಾಪಟ್ಟೆ. ಇಲ್ಲ ಇಲ್ಲ ಫುಲ್ ಜಾಮು. ಹೋಗ್ತಾರ ಹೋಗ್ತಾರ ನೋಡಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಆಗ್ಬಿಟ್ಟವೆ. ಆ ಹಾ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ, ಜಾಮು ಜಾಮು.
ಗೈಸ್ ಆ ಕಡೆಯಿಂದ ಆಪೋಸಿಟ್ ಈ ಕಡೆಯಿಂದ ಬಂದ್ಬಿಟ್ಟು ಫುಲ್ ಎಲ್ಲ ಲೋಡ್ ಗಾಡಿ ಖಾಲಿ ಗಾಡಿ ಬಂದ್ಬಿಟ್ಟಲ್ಲ, ಟ್ಯಾಂಕರ್ ಬಿದ್ದಿತ್ತಲ್ಲ, ಹಂಗಾಗಿ ಫುಲ್ಲು ಜಾಮ್ ಆಗ್ಬಿಟ್ಟೈತೆ.
ಹೋದ್ರು ಹೋದ್ರು ಹೋದ್ರು.
ಅದೊಂದೇ ರೋಡ್ ಆಗಿರೋದ್ರಿಂದ ಬನ್ನಿ ಕ್ಲಿಯರ್ ಆಗತ್ತೆ ಹಂಗೆ ಹೋಗೋಣ ನೋಡ್ಕೊಂಡು.
ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ ಗೈಸ್ ಈಗ.
Like and share, subscribe and comment ಮಾಡಿ, ರೈತನಿಗೆ ಸಪೋರ್ಟ್.